ದೊಡ್ಡ ದೊಡ್ಡ ಹಗರಣಗಳು ನಮ್ಮ ದೇಶದಲ್ಲಿ ಬಯಲಿಗೆ ಬಂದಿದಾವ ಅಂದರೆ ಅವು ಮುಖ್ಯ ಕಾರಣ ಏನಂದರೆ ಪತ್ರಿಕೋದ್ಯಮ. ಮನೆ ಮಠ ಬಿಟ್ಟು ಕೆಲವೊಮ್ಮೆ ನೈಟ್ ಎಲ್ಲ ಹೋಗ್ಬೇಕಾಗುತ್ತೆ, ಈ ಥರ ಎಲ್ಲ ಬರುತ್ತೆ. ಕೆಲವೊಮ್ಮೆ ಜೀವನಕ್ಕೆ ಹಾನಿಕರವಾದಂಥ ಸಂದರ್ಭಗಳು ಬರ್ಬೋದು. ಸೊ ಅದಕ್ಕೆ ಏನೇ ಅಡೆತಡೆಗಳು ಬಂದರೂ ಮುನ್ನುಗ್ಗುವಂಥ ಧೈರ್ಯ ನಿಮ್ಮಲ್ಲಿರಬೇಕು. ಆ ಥರ ನಾವು ಮುಂದು ಮುನ್ನು ಮುನ್ನುಗ್ದಾಗಲೇ ಏನಾದರೂ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ. ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಕೂಡ ಇದೆ. ಸೊ ಇಂಥ ಒಬ್ಬ ಮಹಾನ್ ಶರಣರ ದಿವಸ ಇವರು ತಮ್ಮ ತಾಲೂಕು ಕಾರ್ಯಾಲಯದ ಉದ್ಘಾಟನೆ ಇಟ್ಕೊಂಡಿದ್ದಾರೆ. ಅದು ಒಂದು ಕೂಡ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥ ಒಂದು ವಿಷಯ. ಸೊ ಅಂಬಿಗರ ಚೌಡಯ್ಯವ್ರ ಬಗ್ಗೆ ಅಟ್ಲೀಸ್ಟ್ ಅವ್ರ ಹೆಸರು ಹಾಕಿದೇವೆ ಅಂದ್ರೆ ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು. ಅವರು ಕೂಡ ನಾವೇನು ಬಸವಣ್ಣನವರು, ಅಕ್ಕ ಮಹಾದೇವಿ, ಸೊ ಅಮ್ ಇದು ಜೇಡರ ದಾಸಿಮಯ್ಯ, ಈ ಥರ ಮಹಾನ್ ಮಹಾನ್ ಶರಣರ ವಚನಕಾರರ ಹೆಸರನ್ನು ಹೆಂಗೆ ಕೇಳ್ತೀವಿ, ಅವ್ರ ಸಾಲಿನಲ್ಲೂ ಕೂಡ ಈ ಅಂಬಿಗರ ಚೌಡಯ್ಯನವರು ಕೂಡ ನಿಲ್ತಾರೆ. ಇವರ ಬಹುತೇಕ ವಚನಗಳು ಏನಂದರೆ ನೇರವಾಗಿರ್ತವೆ. ನೇರವಾಗಿ ಹೇಳೋದು, ಏನೇ ಇದ್ರು ನೇರವಾಗಿ ಉಗಿಯೋದು ಅಂತಾರಲ್ಲ, ಸಮಾಜದ ಅಂಕುಡೊಂಕುಗಳನ್ನು ನೇರವಾಗಿ ಉಗಿಯೋದು, ಇಂಡೈರೆಕ್ಟಾಗೆಲ್ಲ ಹೇಳೋದಿಲ್ಲ. ಸೊ ಇವರು ಕೆಲವೇ ಕೆಲವು ವಚನಗಳು ಸಿಕ್ಕಿದಾವೆ. ಸೊ ದಯವಿಟ್ಟು ಟೈಮ್ ಸಿಕ್ಕರೆ ಅವ್ರ ವಚನಗಳನ್ನು ಓದ್ರಿ. ಬಸವಣ್ಣನವ್ರ ವಚನಗಳನ್ನು ನಾವು ಆಲ್ಮೋಸ್ಟ್ ಓದಿರ್ತೀವಿ, ಅಕ್ಕ ಮಹಾದೇವಿಯವ್ರ ವಚನಗಳನ್ನು ಓದಿರ್ತೀವಿ. ಸೊ ಅಂಬಿಗರ ಚೌಡಯ್ಯನವರು ಒಂದು ವಚನದಲ್ಲಿ ಹೇಳ್ತಾರೆ ಏನಂದರೆ, ಅರಿಯದ ಗುರುವಂಗೆ ಅರಿಯದ ಶಿಷ್ಯನ ಅಂದನ ಕೈಯ ಅಂದನ ಹಿಡಿಯಲು ತೊರೆಯಲ್ಲಿ ಬಿದ್ದವಂಗೆ ಈಜಬಾರದವ ಕಾಪಾಡಿದಂತೆ. ಅಂದ್ರೆ ಏನಂದರೆ, ಮೊದಲನೇದಾಗಿ ನಾವು ಎಂಥವ್ರನ್ನ ಫಾಲೋ ಮಾಡಬೇಕು? ಅರಿಯದ ಗುರುವಂಗೆ ಅರಿಯದ ಶಿಷ್ಯನ. ಅಂದರೆ ಮೊದಲು ಗುರು ಅನ್ನೋ ಏನಂದರೆ ಪರಿಪೂರ್ಣನಾಗಿರಬೇಕು. ಅಂಥವ್ರನ್ನ ನಾವೇನು ಮಾಡಬೇಕು? ಅರಿಯದ ಶಿಷ್ಯ ಇದ್ದರೂ ಪರವಾಗಿಲ್ಲ, ಅವ್ರನ್ನ ನಾವೇನು ಮಾಡ್ಬೋದು, ಅಂಥ ಗುರುನ ನಾವು ಫಾಲೋ ಮಾಡಿದಾಗ ನಮಗೇನಾದರೂ ಒಂದು ಜ್ಞಾನವನ್ನು ನಾವು ಪಡ್ಕೋಬೋದು. ಅಂಧನ ಕೈಯ ಅಂಧವ ಹಿಡಿಯಲು ಏನು ಯೂಸ್ ಇಲ್ಲ, ಅಂಧನ ಕೈ ಅಂಧ ಹಿಡಿದು ನಡ್ಸೋಕ್ಕಾಗಲ್ಲ. ಸೊ ಅದೇ ರೀತಿ ತೊರೆಯಲ್ಲಿ ಬಿದ್ದವಂಗೆ, ಅಂದ್ರೆ ನೀರಿನಲ್ಲಿ ಬಿದ್ದವಂಗೆ ಈಜಬಾರ್ದವ ಕಾಪಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಮ್ಮ ಸಂಘ ಹೆಂಗಿರ್ಬೇಕಂದ್ರೆ ಯಾವತ್ತೂ ಉತ್ತಮ ವ್ಯಕ್ತಿಗಳ ಸಂಘ ಇರಲಿ. ಒಂದು ಇದೇನು ವಿಶ್ವದರ್ಶನ ಪತ್ರಿಕೆ, ಸೊ ನಮಗೂ ಕೂಡ ಇದು ಕಾಂಟ್ಯಾಕ್ಟಲ್ಲಿದ್ದಾರೆ, ಒಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ನಾವು ಗಮನಿಸ್ತಾ ಇದ್ದೀವಿ. ಒಂದನೇದು ಈ ವಿಶ್ವದರ್ಶನ ಪತ್ರಿಕೆಗೆ ಬಹು ತಾಲೂಕು ವರದಿಗಾರನ ನೋಡಿದ್ರೆ ಬಹುತೇಕ ಯಂಗ್ ಹುಡುಗರೇ ಇದ್ದಾರೆ. ಅದು ಕೂಡ ಖುಷಿ ವಿಚಾರ. ಯಾಕಂದರೆ ಯಂಗ್ ಜನ್ರೇಷನ್ ಎಲ್ಲ ಇಂಥ ಒಂದು ರಂಗದಲ್ಲಿ ಬರಬೇಕು, ಮುಂದೆ ಬರಬೇಕು. ಯಾಕಂದ್ರೆ ಈ ಪತ್ರಿಕಾ ರಂಗವನ್ನು ನಾವು ಏನಂತ ಕರಿತೇವೆ ಅಂದರೆ, ಸೊ ನಾಲ್ಕನೇ ಅಂಗ ಅಂತ ಕರಿತೀವಿ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾಂಗ.
ಕೆಲವೊಮ್ಮೆ ಏನಂದರೆ ನ್ಯಾಯಾಂಗದಿಂದ ಕೊಡ್ಸೋಕ್ಕಾಗದೇ ಇರೋ ನ್ಯಾಯನ ಹಲವಾರು ಸ ಸಮಯದಲ್ಲಿ ಪತ್ರಿಕೆಗಳು ಕೊಡಿಸ್ತಾವೆ. ಎಂತೆಂಥ ದೊಡ್ಡ ದೊಡ್ಡ ಹಗರಣಗಳು ನಮ್ಮ ದೇಶದಲ್ಲಿ ಬಯಲಿಗೆ ಬಂದಿದಾವೆ ಅಂದರೆ ಅವು ಮುಖ್ಯ ಕಾರಣ ಏನಂದರೆ ಪತ್ರಿಕೋದ್ಯಮ. ಕೆಲವೊಮ್ಮೆ ನ್ಯಾಯಾಂಗದಿಂದಲೂ ಆ ಕಾರ್ಯ ಆಗಿರಲ್ಲ, ಶಾಸಕದಿಂದನೂ ಆಗಿರಲ್ಲ, ಕಾರ್ಯಾಂಗದಿಂದನೂ ಆಗಿರಲ್ಲ. ಅಂಥ ಕಾರ್ಯನ ಏನು ಮಾಡುತ್ತೆ? ಪತ್ರಿಕಾ ರಂಗ ಮಾಡುತ್ತೆ. ಹಿಂಗಾಗಿ ಏನಂದರೆ ನಮ್ಮ ಈ ಸಮಾಜದಲ್ಲಿ ಪತ್ರಿಕಾ ರಂಗಕ್ಕೆ ಒಂದು ವಿಶೇಷವಾದ ಸ್ಥಾನ ಇದೆ. ಕೆಲವೊಂದು ಸಾರಿ ನಮ್ಮ ಸಂವಿಧಾನದ ಮುಖ್ಯ ಉದ್ದೇಶ ಏನಂದರೆ ದೀನದಲಿತರನ್ನು ತಲುಪೋದು, ಅಂದರೆ ದೀನದಲಿತರಿಗೆ ನ್ಯಾಯವನ್ನು ಒದಗಿಸೋದು, ಸಮಾನತೆಯನ್ನು ಒದಗಿಸೋದು, ಅವರಿಗೆ ಉತ್ತಮ ಸೌಲಭ್ಯವನ್ನು ಒದಗಿಸೋದೇ ನಮ್ಮ ಸಂವಿಧಾನದ ಒಂದು ಮುಖ್ಯ ಧ್ಯೇಯ. ಸೊ ಅದನ್ನು ಪತ್ರಿಕಾ ರಂಗ ಮಾಡೋದರಲ್ಲಿ ಮುಂಚೂಣಿಯಲ್ಲಿದೆ. ಎಷ್ಟೋ ಬಡವರಿಗೆ ಕೆಲವೊಂದು ಸಾರಿ ಅವ್ರಿಗೇನೋ ಕೆಲಸಗಳು ಆಗ್ತಾರಲ್ಲ, ಅದನ್ನು ಪತ್ರಿಕೆದವ್ರು ಮುಂದೆ ಬಂದು ಮಾಡಿಕೊಡ್ತಿರ್ತಾರೆ. ನಿಮ್ಗೊಂದು ಎಕ್ಸಾಂಪಲ್, ನೀವು ಎಲ್ಲ ಯೂಟ್ಯೂಬೆಲ್ಲ ನೋಡ್ತಾ ಇರ್ತಾರೆ, ಹೌದಾ? ಕೆಲವೊಂದು ಕಚೇರಿಗಳಲ್ಲಿ ಏನಂದರೆ ಬಡವ ಒಂದು ತಿಂಗಳಿಂದ ಓಡಾಡ್ತಾ ಇರ್ತಾನೆ, ಏನೋ ಒಂದು ಕೆಲಸ ಮಾಡ್ಕೋಬೇಕು, ಏನೋ ಮಾಡ್ಬೇಕಂದ್ರೆ ಎಲ್ಲರನ್ನೂ ಭೇಟಿಯಾಗಿರ್ತಾನೆ, ಹೈಯರ್ ಆಫೀಸರ್ ಭೇಟಿಯಾಗಿರ್ತಾನೆ, ಆದ್ರೂ ಕೆಲಸಗಳಾಗಿರಲ್ಲ. ಅಂಥ ಟೈಮ್ ಏನು ಮಾಡ್ತಾರೆ, ಪತ್ರಿಕೆದವ್ರು ಬಂದು ಅದನ್ನೆಲ್ಲ ವೀಡಿಯೋ ಎಲ್ಲ ಮಾಡಿ ಆ ಥರ ಮಾಡಿದಾಗ ಏನಾಗುತ್ತೆ, ಅವರೆಲ್ಲರೂ ಎಚ್ಚೆತ್ಕೋತಾರೆ, ಆವಾಗ ಅಲ್ಲಿ ಕೆಲಸ ಆಗುತ್ತೆ. ಸೊ ಹಿಂಗಾಗಿ ಇಂಥ ದಲಿ ದೀನ ದಲಿತರನ್ನು ಕೂಡ ತಲುಪುವಂತಹ, ಅವರಿಗೆ ನ್ಯಾಯವನ್ನು ಒದಗಿಸುವಂಥ ಕಾರ್ಯ ಈ ಪತ್ರಿಕಾ ರಂಗ ಮಾಡುತ್ತೆ. ಸೊ ಅದಲ್ಲಿ ಈಗ ಎಲ್ಲ ವರದಿಗಾರರು ಯುವಕರಿದ್ದೀರ, ಕೆಲವೊಮ್ಮೆ ಏನಂದರೆ ಅಡೆತಡೆಗಳು ಬರ್ತವೆ. ಎಷ್ಟೋ ನಾವು ಕೆಲವೊಂದು ಮನೆ ಮಠ ಬಿಟ್ಟು ಕೆಲವೊಮ್ಮೆ ನೈಟ್ ಎಲ್ಲ ಹೋಗ್ಬೇಕಾಗುತ್ತೆ, ಈ ಥರ ಎಲ್ಲ ಬರುತ್ತೆ. ಕೆಲವೊಮ್ಮೆ ಜೀವನಕ್ಕೆ ಹಾನಿಕರವಾದಂಥ ಸಂದರ್ಭಗಳು ಬರ್ಬೋದು. ಸೊ ಅದಕ್ಕೆ ಏನೇ ಅಡೆತಡೆಗಳು ಬಂದರೂ ಮುನ್ನುಗ್ಗುವಂಥ ಧೈರ್ಯ ನಿಮ್ಮಲ್ಲಿರಬೇಕು. ಅರ್ಧಕ್ಕೆ ನಾವು ಏನಪ್ಪ ಇದು ಈ ಥರ ನಮಗೆ ಮ ಹೆದರಿಕೆ ಆಗ್ತಾಯಿದೆ ಅಂತಂದು ಬಿಡಬಾರ್ದು. ಯಾಕಂದರೆ ಆ ಥರ ನಾವು ಮುಂದು ಮುನ್ನು ಮುನ್ನುಗ್ದಾಗಲೇ ಏನಾದರೂ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ. ಈಗ ಹಲವಾರು ಎಂತೆಂಥ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಅಫ್ಘಾನಿಸ್ತಾನ್, ಅಲ್ಲಿ ಕೆಲವೊಮ್ಮೆ ಏನಾಗುತ್ತಂದರೆ ಆ ಅಫ್ಘಾನಿಸ್ತಾನ್ ದೇಶದ ರಾಜಕೀಯ ಪ್ರಮುಖ ವ್ಯಕ್ತಿಗಳೇ ಏನಾದರೂ ಮಾಡ್ಬೇಕಂದ್ರೆ ಹೆದರ್ತಿರ್ತಾರೆ ತಾಲಿಬಾನಿಗಳಿಗೆ. ಅಂಥವ್ರನ್ನೂ ಮೀರಿ ಕೆಲವೊಮ್ಮೆ ಏನು ಮಾಡುತ್ತೆ, ತಾಲಿಬಾನ್ಗಳು ನಡೆಸುವಂಥ ಅಟ್ಟಹಾಸ ಅವೆಲ್ಲ ನಮಗೆ ಕಾಣ್ತಾ ಇದಾವಂದರೆ ಅದಕ್ಕೆ ಮುಖ್ಯ ಕಾರಣನೇ ಪತ್ರಿಕೋದ್ಯಮ. ಹೀಗೆ ಜಗತ್ತಿನ ತುಂಬ ಎಲ್ಲೇ ಅನ್ಯಾಯಗಳು ನಡೀಲಿ, ಏನಾದರೂ ನಡೀಲಿ, ಅದನ್ನು ಜ ಜಗತ್ತಿನ ಎದುರಿಗೆ ತೆರೆದಿಡೋದೇ ಈ ಪತ್ರಿಕಾ ರಂಗ ಅಂತ ಹೇಳ್ತೀನಿ. ಸೊ ಹಿಂಗಾಗಿ ಈ ಸಮಾಜದಲ್ಲಿ ನಮ್ಮ ಪತ್ರಿಕಾ ರಂಗದ ಅವಶ್ಯಕತೆ ಖಂಡಿತ ಇದೆ. ಅದನ್ನು ನಾವು ಈ ವರದಿಗಾರರಾದಂಥವ್ರಾಗಿರ್ಬೋದು, ನಾವೆಲ್ಲ ಚೆನ್ನಾಗಿ ಅರ್ಥಕೊಂಡು ಆ ನಿಟ್ಟಿನಲ್ಲಿ ನಾವು ಏನೇ ಹಗರಣ ಆಗಿರಲಿ, ಏನೇ ಆಗಿರಲಿ, ಜನತೆಗೆ ನ್ಯಾಯವನ್ನು ಒದಗಿಸೋದಾಗಿರಲಿ, ಸೊ ಅದನ್ನು ನಾವು ನೇರವಾಗಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನನ ಮಾಡಬೇಕು ಅಂತ ಹೇಳ್ತಾ, ಸೊ ನನಗೆ ಈ ಒಂದು ವೇದಿಕೆಗೆ ಕರೆದು ಸೊ ಇಲ್ಲಿ ಒಂದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂಥ ಸೊ ಆದಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲರಿಗೂ ಹಾಗೂ ಪತ್ರಿಕಾ ರಂಗದವರಿಗೂ ಸೊ ನನ್ನ ಅನಂತ ಧನ್ಯವಾದ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.